ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಟ್ರಾಲಿಗಳು ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಎರಡು ಟ್ರಾಲಿ ಕೂಡ ಒಬ್ಬರೇ ಓನರು, ಒಂದೇ ಲೊಕೇಶನು, ಒಂದೇ ರೇಟಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಟ್ರಾಲಿಗಳ ಬಗ್ಗೆ ಪೂರ್ತಿ ಡೀಟೇಲ್ಸ್ ಎಲ್ಲ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋದ್ರು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಲಾಭ ಏನಪ್ಪ ಅಂತಂದರೆ, ಡೈಲಿ ನಾವು ಹಾಕೋ tractor ಟ್ರಾಲಿಗಳ ಮಾಹಿತಿ ಬೇಗನೆ ಬಂದು ನಿಮಗೆ ತಲುಪ್ತಾ ಇರುತ್ತೆ ಅಂತ. ಒಂದು ಟ್ರಾಲಿಗಳ ಬಗ್ಗೆ ಮಾಹಿತಿಯೇ ಬಂದ್ಬಿಡೋಣ. ಮೊದಲನೇದಾಗಿ ಬಂದು ಸ್ನೇಹಿತರೆ, ಈ ಒಂದು ರೆಡ್ ಕಲರ್ ಏನು ಟ್ರಾಲಿ ಕಾಣಿಸ್ತಾ ಇಲ್ಲ, ಈ ಒಂದು ಟ್ರಾಲಿ ಬಂದು ಸ್ನೇಹಿತರೆ 4ರಿಂದ 5 ವರ್ಷದ ಟ್ರಾಲಿ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ರೆಡ್ ಕಲರು ರೀಪೇಂಟಿಂಗ್ ಆಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಪ್ಲಾಟ್ಫಾರ್ಮ್ದು ಎಲ್ಲ ಫೋಟೋಗಳು ಹಾಕಿದ್ದೀನಿ, ಪೂರ್ತಿಯಾಗಿ ನೋಡ್ಬೋದು, ಪೂರ್ತಿಯಾದ ಮಾಹಿತಿ ಅರ್ಥ ಆಗುತ್ತೆ. ಹಾಗೆ ಈ ಒಂದು ಟ್ರಾಲಿಗಳ ಒಂದು ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ, ಏನಿಲ್ಲ ಅಂದ್ರೂ 50 to 60% tyre good condition ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು ಟ್ರಾಲಿಗಳಿಗೆ ಮಾತ್ರ 6 ಇಂಚಿನ ಚೇಸಿ ಸ್ನೇಹಿತರೆ, ಮಾನ್ವಿಲೇ ಮಾಡಿಸಿರ್ತಕ್ಕಂಥದ್ದು, ಮಾನ್ವಿ ಟ್ರಾಲಿ ಸ್ನೇಹಿತರೆ. ಇದು ಒಂದು ಟ್ರಾಲಿ ಒಂದು ಡಾಕ್ಯುಮೆಂಟ್ಸು ಇಲ್ಲ ಸ್ನೇಹಿತರೆ. ಆಗಲೇ ಹೇಳ್ದಾಗೆ ಓನರ್ ಬಂದು ಲೊಕೇಶನ್, ಈ ಒಂದು ಟ್ರಾಲಿಗೆ ಲೊಕೇಶನ್ ಬಂದು ಸ್ನೇಹಿತರೆ ರಾಯಚೂರು ಜಿಲ್ಲೆ ಗಬ್ಬೂರು ತಾಲೂಕು ಸಾವಂತಗೇರಿ ಅನ್ನೋ ಊರಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ರಾಯಚೂರು ಜಿಲ್ಲೆ ಗಬ್ಬೂರು ತಾಲೂಕು ಸಾವಂತಗೇರಿ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಟ್ರಾಲಿಯ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು ಸ್ನೇಹಿತರೆ 1,55,000 ಹೇಳ್ತಿದ್ದಾರೆ ಸ್ನೇಹಿತರೆ. ಓನರ್ ಬಂದು 1.55 ಹೇಳಿದರೆ ಫೈನಲ್ ಆಗಿ 1,48,000ಕ್ಕೆ ಬಂದರೆ ಫೈನಲ್ ಮಾಡಿಕೊಡ್ತಂತ ಹೇಳ್ತಿದ್ದಾರೆ ಸ್ನೇಹಿತರೆ. 1,48,000ಕ್ಕೆ ಫೈನಲ್ ಮಾಡ್ತಂತ ಹೇಳ್ತಿದ್ದಾರೆ. ಪ್ಲಾಟ್ಫಾರ್ಮ್ ಫೋಟೋನ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲೂ ಕೂಡ ಒಂದು ಪ್ಯಾಚ್ ವರ್ಕ್ ಕೂಡ ಆಗೇ ಇಲ್ಲ ಸ್ನೇಹಿತರೆ ಈ ಒಂದು ಟ್ರಾಲಿಗೆ. ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಟ್ರಾಲಿ. ಯಾರಿಗೆ ನಿಯರ್ ಬೈ ಇರ್ತಕ್ಕಂಥವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಯಾವುದೇ ಕಾರಣಕ್ಕೂ ಟೈಮ್ ಪಾಸ್ ಕಾಲ್ ಮಾತ್ರ ಮಾಡಬೇಡಿ ಸ್ನೇಹಿತರೆ. ಇನ್ನು ಈ ಒಂದು ಎರಡನೇ ಒಂದು ಟ್ರಾಲಿಯ ಮಾಹಿತಿಯೇ ಬರೋದ ಸ್ನೇಹಿತರೆ. ಈ ಒಂದು ಟ್ರಾಲಿ ಬಂದು ಸ್ನೇಹಿತರೆ ದೇಶ ಕ್ಯಾಂಪ್ ಟ್ರಾಲಿ ಸ್ನೇಹಿತರೆ. ದೇಶ ಕ್ಯಾಂಪಲ್ಲಿ ಮಾಡಿಸಿರ್ತಕ್ಕಂಥ ಒಂದು ಟ್ರಾಲಿ ಸ್ನೇಹಿತರೆ. ಇದಕ್ಕೂ ಕೂಡ ಅಷ್ಟೇ 3ರಿಂದ 4 ವರ್ಷ ಆಗಿರ್ತಕ್ಕಂಥ ಟ್ರಾಲಿ, ಡಾಕ್ಯುಮೆಂಟ್ಸ್ ಇರೋದಿಲ್ಲ ಸ್ನೇಹಿತರೆ. ಎರಡು ಕೂಡ ಸೇಮ್ ಓನರ್ ಆಗಿರ್ತಾರೆ ಒಬ್ಬರೇ. ಇದು ಯಾವುದು ಬೇಕೋ ಅದನ್ನ ಖರೀದಿ ಮಾಡ್ಬೋದು. ಈ ಒಂದು ಟ್ರಾಲಿ ಕೂಡ ಸೇಮ್ ಲೊಕೇಶನಲ್ಲೇ ಇರ್ತಕ್ಕಂಥದ್ದು ಸ್ನೇಹಿತರೆ. ರಾಯಚೂರು ಜಿಲ್ಲೆ ಗಬ್ಬೂರು ತಾಲೂಕು ಸಾವಂತಗೇರಿ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ಟ್ರಾಲಿ ಬಂದು ಸ್ನೇಹಿತರೆ 10x6 size ಹೊಂದಿರತಕ್ಕಂಥ ಒಂದು ಟ್ರಾಲಿ ಸ್ನೇಹಿತರೆ. ಚೇಸಿ ಬಂದು 6 ಇಂಚಿನ ಚೇಸಿ ಇದೆ ಸ್ನೇಹಿತರೆ. ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಟ್ರಾಲಿ. ಟೈರ್ ಬಂದು ಸ್ನೇಹಿತರೆ ಒಂದು 30 to 40%ವರೆಗೂ ಟೈರ್ ಗುಡ್ ಕಂಡೀಷನ್ ಇದೆ. ಪ್ಲಾಟ್ಫಾರ್ಮ್ ಮಾತ್ರ ನಂಬರ್ 1 ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲೂ ಕೂಡ ಒಂದು ಪ್ಯಾಚ್ ವರ್ಕ್ ಕೂಡ ಆಗೇ ಇಲ್ಲ ಸ್ನೇಹಿತರೆ. ಹೊಸ ಒಂದು ಟ್ರಾಲಿ ಯಾವ ಥರ ಇರುತ್ತೋ ಅದೇ ಥರನೇ ಈ ಒಂದು ಟ್ರಾಲಿಗಳು ಇರ್ತಕ್ಕಂಥದ್ದು. ನೋಡಿ, ಯಾರಿಗೆ ನಿಯರ್ ಬೈ ಇರ್ತಕ್ಕಂಥವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ಟ್ರಾಲಿಗಳು ಅದೇ ಸೇಮ್ ಬೆಲೆಯಲ್ಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. 1,55,000 ಹೇಳಿದ್ದಾರೆ. ಫೈನಲ್ ಆಗಿ 1,48,000ಕ್ಕೆ ಬಂದರೆ ಫೈನಲ್ ಮಾಡಿಕೊಡ್ತಂತ ಹೇಳ್ತಿದ್ದಾರೆ.
ನೋಡಿ, ಟ್ರಾಲಿ ಹುಡುಕಿದ್ರು ಸಿಗ್ತಾ ಇರಲ್ಲ ಅಂಥ ಒಂದು ಟ್ರಾಲಿಗಳು, ಎರಡು ಟ್ರಾಲಿಗಳು ನಿಮಗೆ ಮಾರಾಟಕ್ಕೆ ತೊಗೊಂಬಂದೀನಿ. ಯಾವ್ದು ಬೇಕೋ ಅದನ್ನ ಖರೀದಿ ಮಾಡ್ಬೋದು. ಲೊಕೇಶನ್ಗೆ ಹೋಗಿ ನೋಡಿರಿ, ಟ್ರಾಲಿ ನೋಡಿಬಿಟ್ಟು ಫೈನಲ್ ಪ್ರೈಸ್ನ ಮಾತಾಡಿಕೊಂಡು ಟ್ರಾಲಿಗಳನ್ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ನಿನ್ನೆ ತಾನೇ ತೆಗೆದಿರೋ ಫೋಟೋಗಳು ಯಾವುದೇ 1 ರೂಪಾಯಿ ಮೋಸ ಕೂಡ ಇರೋದಿಲ್ಲ. ಯಾರಿಗೆ ನಿಯರ್ ಬೈ ಇರ್ತಕ್ಕಂಥವ್ರು ಡೈರೆಕ್ಟಾಗಿ ಹೋಗಿ, ಫಸ್ಟು ಡೈರೆಕ್ಟಾಗಿ ಹೋಗಿ ಟ್ರಾಲಿನ ನೋಡಿ, ಕಂಡೀಷನ್ ನೋಡಿ, ಟ್ರಾಲಿ ಮಾತಾಡಿಕೊಂಡು ಟ್ರಾಲಿಗಳನ್ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank you for watching.